ಎಲ್ಲ ಆತ್ಮೀಯ ಮಿತ್ರರಿಗೆ ನಮಸ್ತೆ. Karkala ದ ನಿಟ್ಟೆ ಪರಪಾಡಿಯ ಅಭಿಷೇಕ್ ಅನ್ನುವಂಥ ಹುಡುಗ ಕೆಲವು ದಿನದ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಆತ್ಮಹತ್ಯೆಗೆ ಕಾರಣ ಏನು ಅನ್ನೋದನ್ನ ಪೊಲೀಸರು ಶೋಧನೆ ನಡೆಸಿದಾಗ ಅವನ ಡೆತ್ ನೋಟ್ ಪತ್ತೆಯಾಗಿದೆ. ಸುಮಾರು ಏಳು ಪುಟಗಳ ಡೆತ್ ನೋಟ್. ಏಳು ಪುಟಗಳಲ್ಲಿ ಕರಾವಳಿ ಭಾಗದಲ್ಲಿ ಕಾರ್ಯಾಚರಿಸ್ತಾ ಇರುವಂತಹ ಒಂದು ಅತ್ಯಂತ ಭಯಾನಕವಾದ ಡೇಂಜರಸ್ ಒಂದು ಹನಿಟ್ರ್ಯಾಪ್ ತಂಡದ ಬಗ್ಗೆ ಅವನು ಅನೇಕ ಭಯಾನಕ ಸಂಗತಿಗಳನ್ನು ತೆರೆದಿಟ್ಟಿದ್ದಾನೆ. ಅಭಿಷೇಕ್ ಅಸಹ ಅಸಹಾಯಕತೆಯಿಂದ ಮೃತಪಟ್ಟರು ಕೂಡ ನನ್ನ ಹಾಗೆ ಹತ್ತಾರು ಯುವಕರನ್ನು ಅವರು ಬೆದರಿಸ್ತಾ ಇದ್ದಾರೆ. ಈ ಜಾಲದಲ್ಲಿ ಸಿಲುಕಿದಂತ ಅನೇಕ ಯುವಕರು ಈಗಾಗಲೇ ನಾಪತ್ತೆ ಆಗಿದ್ದಾನೆ. ಒಬ್ಬ ಹುಡುಗ ಅಂತೂ ಎಲ್ಲಿ ಹೋಗಿದ್ದಾನೆ ಅನ್ನೋದೇ ಗೊತ್ತಿಲ್ಲ. ಇನ್ನು ಅನೇಕ ಜನರನ್ನು ಅವರು ಲೂಟಿ ಮಾಡ್ತಾ ಇದ್ದಾರೆ. ಕೇವಲ ಇಷ್ಟು ಮಾತ್ರ ಅಲ್ಲ, ಅನೇಕ ಹೆಣ್ಣು ಮಕ್ಕಳ ಅಶ್ಲೀಲ ಚಿತ್ರವನ್ನು ಇಟ್ಟುಕೊಂಡು ಆ ಹೆಣ್ಣು ಮಕ್ಕಳನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಮತ್ತು ಕೆಟ್ಟ ಕೆಲಸಗಳಿಗೆ ಅವರನ್ನ ಬಳಸ್ತಾ ಇದ್ದಾರೆ. ಇದೇ ರೀತಿ ಹನಿ ಟ್ರ್ಯಾಪ್ಗೆ ಬಳಸೋದು. ಈ ತರದ ತಂಡದ ಹಿಂದೆ ವಿದೇಶದಲ್ಲಿ ಕುಳಿತಿರುವಂತಹ ಕೆಲವು ಜನ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಈ ಹನಿಟ್ರ್ಯಾಪ್ ತಂಡಕ್ಕೆ ನಮ್ಗೆ ಗೊತ್ತಿರೋ ಹಾಗೆ ಅಭಿಷೇಕ್ ಬಲಿಯಾಗಿದ್ದಾನೆ. ಇನ್ನು ಅನೇಕ ಹುಡುಗರು ಇದಕ್ಕೆ ಬಲಿಯಾಗಿರುವಂತಹ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಸಮಾಜದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕು. ಸಮಾಜದಲ್ಲಿ ಒಂದು ಚರಿತ್ರೆ, ಹುಡುಗರ ಚಾರಿತ್ರ್ಯ ಮತ್ತು ಯಾವ ರೀತಿಯಲ್ಲಿ ನಾವು ನಮ್ಮ ಒಂದು ಮೊರಾಲಿಟಿಯನ್ನು ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಯುವಕರಿಗೆ ತಿಳಿ ಹೇಳುವಂಥ ಕೆಲಸವನ್ನು ನಾವು ಮಾಡಲೇಬೇಕು. ಮತ್ತು ಅದರ ಜೊತೆಗೆ ಈ ರೀತಿಯಾದಂಥ ಸಮಾಜಘಾತುಕ ಶಕ್ತಿಗಳ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಉಡುಪಿಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯವರು ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತು ಈ ಕೇಸಲ್ಲಿ ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ. ಆದರೆ ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಪ್ರತಿ ಒಬ್ಬರನ್ನ ಹಿಡಿದು ಅವರನ್ನ ಜೈಲಿನ ಕಂಬಿಯ ಹಿಂದೆ ಹಾಕಬೇಕು ಮತ್ತು ಇವರ ವಿರುದ್ಧ ಎಷ್ಟು ಸಾಧ್ಯವೋ ಅಷ್ಟು ಕಠಿಣ ಕ್ರಮವನ್ನು ಪೊಲೀಸ್ ಇಲಾಖೆ ಕೈಗೊಳ್ಳಬೇಕು. ಮುಂದೆ ಯಾರೂ ಕೂಡ ಈ ತರದ ಯುವಕರ ಜೊತೆ ಜೀವನದ ಜೊತೆ ಚೆಲ್ಲಾಟವನ್ನ ಆಡಬಾರದು. ದಯವಿಟ್ಟು ಸೈಬರ್ ವಿಭಾಗದ ಪೊಲೀಸರಲ್ಲಿ ನನ್ನ ಮನವಿ ಇದೆ. ಇಂತಹ ಪ್ರಕರಣಗಳು ನಿಮ್ಮ ಗಮನಕ್ಕೆ ಬರ್ತಾವೆ. ಬಂದಂತ ಸಂದರ್ಭದಲ್ಲಿ ಅದನ್ನ ಕೂಡಲೇ ಅದರ ವಿರುದ್ಧ ಒಂದು ಕ್ರಮವನ್ನು ಕೈಗೊಳ್ಳುವಂತ ಕೆಲಸವನ್ನು ಮಾಡಿದರೆ ಈ ತರದ ಅನೇಕ ಹುಡುಗರ ಜೀವ ಕೈಮೀರಿ ಹೋಗೋದು ನಿಲ್ಲುತ್ತೆ ಅಂತ ನನಗನಿಸ್ತಾ ಇದೆ. ಯಾಕಂದ್ರೆ ನಾವೇ ಅನೇಕ ಪ್ರಕರಣಗಳು ಪತ್ತೆಯಾದಾಗ ಆ ಸೈಬರ್ ಪೊಲೀಸರ ಗಮನಕ್ಕಿದ್ದನ್ನು ತಂದಾಗ ಒಂದು ರೀತಿಯ ಅಸಡ್ಡೆ ಅಲ್ಲಿ ತೋರಿಸ್ತಾರೆ. ದಯವಿಟ್ಟು ಈ ಹನಿ ಟ್ರ್ಯಾಪ್ನ ತಂಡಗಳಿಗೆ ಇದು ಬಹಳ ದೊಡ್ಡ ಒಂದು ಅಡ್ವಾಂಟೇಜ್ ಆಗಿದೆ. ಈ ಹನಿ ಟ್ರ್ಯಾಪ್ನ ಹಿಂದಿರುವಂತಹ ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟ ಹಾಕಬೇಕು. ಈ ತಂಡವನ್ನು ಏನಾದರೂ ಹಿಡಿದ್ರೆ ಸುಮಾರು ಹತ್ತಾರು ಹೆಣ್ಣು ಮಕ್ಕಳ ಜೀವವನ್ನು ಉಳಿಸಿದಂತಹ ಪುಣ್ಯ ನಿಮಗೆ ಸಿಗತ್ತೆ. ದಯವಿಟ್ಟು ಪೊಲೀಸ್ ಇಲಾಖೆ ಈ ಕೆಲಸವನ್ನು ಮಾಡಬೇಕು. ಜೈ ಹಿಂದ್.